ನಮಸ್ಕಾರ ರೀ ಎಲ್ರಿಗೂ. ಭಾಳ ಖುಷಿ ಆತ್ರಿ ನಿಮ್ಮನ್ನೆಲ್ಲ ನೋಡಿ. ನನ್ನಾಕೆ ಸಿನಿಮಾಗೂ ನೀವು ಭಾಳ ಸಪೋರ್ಟ್ ಮಾಡಿದ್ರಿ. ಬಂದು ಮುಂದೆ ಕುಂತಾಗ ಅನ್ಸಿದ್ದು ಅವಾಗ ಏನಂದ್ರೆ, ಹೊಸಬ್ರು ಅನ್ನಂಗೆ ಯಾರು ನೋಡೇ ಇಲ್ಲ. ನೀವೆಲ್ಲ ಹೆಂಗೆ ನೋಡ್ರಿ ಅಂದ್ರೆ ಕೆಲಸ ಮಾಡ್ಯಾರ, ಕೆಲಸ ನೋಡಕತ್ತೀರ ನಂಗೆ ಫೀಲ್ ಇತ್ತು ಅವಾಗ. ಈಗೂ ಅದ ಕಾಣತೈತಿ ಎಲ್ಲರ ಮುಖದಾಗ. ಭಾಳ ಖುಷಿ ಆತ್ರಿ. ಮೊದಲನೇದಾಗಿ ಡೈರೆಕ್ಟರ್ ಸರ್ಗೆ, ಉಮೇಶ್ ಸರ್ಗೆ thanks ಹೇಳ್ಬೇಕು. ಫೋನ್ ಒಳಗೆ ಮಾಡಿದ್ವಿ ಸಿನಿಮಾ. ಅದು ಸಿನಿಮಾ ರೇಂಜಿಗೆ ಸಿನಿಮಾ ಕ್ಯಾಮ್ರಾದಾಗ ಮಾಡುವಂಗಾಗಿದ್ದು ಅವರಿಂದ. ನಾವು ಮಾತಾಡ್ಕೊಂತಿದ್ದೀವಿ ರೀ ನನ್ನಾಕೆ ಸಿನಿಮಾ ಆದ್ಮೇಲೆ. ಈಗ ಫೋನ್ನಾಗ ಏನೋ ಆಗಿತ್ತು, ಆಟ ಆಡ್ಕೊಂತ ಮಾಡಿದ್ದು ಸಿನಿಮಾ ಅದ. ಈಗ ಸಿನಿಮಾ ಅಂತ ಒಂದು ಮಾಡೋಣ ಅಂತ ಅಂದಾಗ, ಅದೇ ಚೇತನ್ ಸರ್ ಹೇಳ್ದಂಗೆ ರೊಕ್ಕದ ಸಲಾಗಿ ಜರ ಹಿಂದೆ ಮುಂದೆ ನೋಡತ್ತಿತ್ತು. ಆ ಟೈಮ್ನಾಗ ಚೇತನ್ ಸರ್ ಏನು ತಲೆಗೆ ಬಂತೇನೋ ನಿಂತು ಬಿಟ್ರು. ಅದಾದ್ಮೇಲೆ ನಮ್ಮ ಉಮೇಶ್ ಸರ್ ನಮ್ಮನ್ನು ತೊಗೊಂಡು ನಿಂತರು. ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡ್ಯಾರ. ಸಪೋರ್ಟ್ ಅನ್ನೋಕ್ಕಿಂತ ನಾವು ಡೈರೆಕ್ಟ್ರು ಮತ್ತು ಆರ್ಟಿಸ್ಟ್ ಅನ್ನುವಂಗೆ ಇಲ್ಲ ರೀ. ಅಲ್ಲೆಲ್ಲ ಟೋಟಲ್ ಟೀಮ್ ಒಳಗೆಲ್ಲ ಒಂಥರ ಫ್ಯಾಮಿಲಿ ಎಲ್ಲ ಕೂಡ ಎಲ್ಲೋ ಒಂದು ಟ್ರಿಪ್ ಹೋಗಿರ್ತೀವಲ್ಲ, ಆ ಟೈಪ್ ಮುನ್ನುಗ್ಸ್ಕೊಂಡು ಮಾಡ್ಕೊಂತ ಹೋದ್ರೆ ಅದೇ ಪ್ಲಸ್ ಆಗಿ ಸಿನಿಮಾ ಹಿಂಗೆ ಔಟ್ಪುಟ್ ಬಂದತ್ರಿ. ಅದು ಎಲ್ಲಿನೂ ಕೆಲಸ ಕೆಲಸ ಹಂಗೆ ಆಗ್ಬೇಕು ಅನ್ನೋಂಥದ್ದಿಲ್ಲ. ನಾವು ಅಷ್ಟೇ ಅಲ್ರಿ, ಬೆಂಗಳೂರು ಟೀಮ್ ಬಂದಿತ್ತು, ಅವರು ಹಂಗೆ ಇದ್ರೆಲ್ಲ ಹುಡುಗರೆಲ್ಲ. ಸೊ ಭಾಳ ಖುಷಿ ಆತ್ರಿ. ಆಮೇಲೆ ಹೀರೋಯಿನ್ ಅವರು ಭಾಳ ಚಂದ ಆ್ಯಕ್ಟ್ ಮಾಡ್ಯಾರ, ಭಾಳ ಮುಗ್ಧ ಕಾಣಾಕತ್ತಾರೆ ಸ್ಕ್ರೀನ್ ಮೇಲೆ. ಆಮೇಲೆ ರಿಯಲ್ ಒಳಗೂ ಮುಗ್ಧ, ರಿಯಲ್ ಒಳಗೆ ಅಷ್ಟು ಗೊತ್ತಿಲ್ಲ ಅಲ್ರಿ ನನಗೆ. ಹಂಗೆ ನಮ್ದು ಚಂದ ಬಂದತ್ರಿ ಇಬ್ಬರು ಕಾಂಬಿನೇಷನ್. ಬರ್ಸ್ಯಾರ್ರಿ ಅವರು ಉಮೇಶ್ ಸರ್. ಅಲ್ಲಲ್ಲಿ ಏನ್ರೆ ಹೆಚ್ಚು ಕಡಿಮೆ ಆದ್ರು ನಮಗೆ ಹೊಟ್ಟೆಗೆ ಹಾಕೊಂಡಾರಿ. ಹೆಂಗಿರ್ತೈತಿ, ನಾವು ನ್ಯಾಚುರಲ್ ಆಗಿ ಮಾಡಿವಲ್ರಿ ಯೂಟ್ಯೂಬ್ನಾಗ, ಅಲ್ಲಿ ಹಂಗೆ ಬರ್ತೈತಿ, ಹಾದಿ ತಪ್ಪಂಗಿಲ್ಲ. ಅದು ಕ್ಯಾಮ್ರಾ ಬಂತಂದ್ರೆ ನಾವು ಮಾಡಂಗೆ ಮಾಡ್ತಿರ್ತೀವಿ. ಸ್ವಲ್ಪ ಅವ್ರು ಕಂಟ್ರೋಲ್ ಮಾಡ್ಕೊಂಡು ಸ್ಲೋ ಸ್ಲೋ ಅಂತ ಭಾಳ ಹೇಳೋರು. ನಮ್ಮದು ರೈಲ್ವೆ ಹಳಿ ಹೊಂಟಂಗೆ ಹಂಗೆ ಹೊಂಟು ಬಿಡ್ತೈತೆ ರೀ ಡೈಲಾಗ್ ಪಟ ಪಟ ಮಾತಾಡೋದು. ಸೊ ಅವರು ಅಲ್ಲೆಲ್ಲ ಸಾವಕಾಶ ಮಾತಾಡ್ತಾರೆ, ಹೆಂಗೆ ಹಿಂಗೆ ಅಂತ ಹೇಳ್ಕೊಂಡು ಮಾಡ್ಕೊಂಡು ಹೋದ್ರು. ಅದು ಭಾಳ ಖುಷಿ ವಿಚಾರ ರೀ. ಆಮೇಲೆ ಹಾಂ ರೀ, ಅಷ್ಟ್ರದ್ದು ಭಾಳ ಪ್ರಕಾರ ಹೇಳ್ತೀನಿ ರೀ. ಆಮೇಲೆ ತಬಲಾ ನಾಣಿ ಸರ್ ರೀ, ಫಸ್ಟ್ ಹಿಡಿದ ಗುಲಾಲ್ ಅನ್ನೋ ಸಿನಿಮಾದಿಂದ ಪರಿಚಯ ರೀ ಶಿವ ಜಮಖಂಡಿ ಸರಿಂದ. ಅವಾಗಿಂದನೂ ಅವರು ಇವರು ಅಂತ ಏನಿಲ್ಲ ರೀ, ಎಲ್ಲರನ್ನೂ ಚಲೋ ತಂಗಿ ನೋಡೋದಾಗ್ಲಿ ಅಥವಾ ಏನೋ ಹೇಳೋದಾಗ್ಲಿ, ವಿಚಾರಗಳು ಹೇಳೋದಾಗ್ಲಿ, ಅವ್ರ ಜೊತೆ ಯಾರೇ ಮಾಡತ್ತಿದಾರಂದ್ರೆ ಆ್ಯಕ್ಟ್ ಅವ್ರಿಗೆ ಹೇಳ್ಕೊಂಡು ಮಾಡ್ಕೊಳ್ಳೋದಾಗ್ಲಿ ಮುಂಚೆಯಿಂದ ಹಂಗೆ ರೀ. ಆಮೇಲೆ ಒಂದ್ಸಲ ಫೋನ್ ಮಾಡಿನೂ ಅವ್ರ ಮನೆಯವ್ರು ಯಾರೋ ಕೆಲಸದವ್ರು ನಮ್ಮ ವಿಡಿಯೋ ನೋಡಿ ಇಷ್ಟಪಟ್ರೆ ಅಂತ ಫೋನ್ ಹಚ್ಚಿದ್ರು ಒಂದ್ಸಲ ಅಲ್ಲ ಸರ್, ನನಗೂ ಸುದ್ದಿ ಮಾಡಿಕೊಡು ಅಂತ ಒಂದು ವಿಡಿಯೋ ಮಾಡಿದ್ವಿ ಅದನ್ನು. ಸೊ ಹಾಗೆಲ್ಲ ಭಾಳ ಸಪೋರ್ಟ್ ಮಾಡ್ಯಾರ. ಈ ಸಿನಿಮಾದಾಗೂ ಭಾಳ ಸಪೋರ್ಟ್ ಮಾಡ್ಯಾರ. ಆಮೇಲೆ ಕಾಕ್ರೋಚ್ ಸುಧೀರ್ ಸರ್ ಅವರು ಸಿನಿಮಾ ಎಲ್ಲ ಮಾಡಿರ್ತಾರೆ, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರ್ತೈತ್ರಿ ಫೈಟ್ ಗೀಟ್ ಹಂಗೆ ಹಿಂಗೆ. ನಾವು ಏನೋ ಒಂದು ಹೇಳಾರಂದ್ರೆ ಒಂದು ಐದು ಮಿನಿಟ್ ವಿಚಾರ ಮಾಡ್ಬೇಕು, ಹಂಗೆ ಮಾಡಿ ಏನಾಕೈತಿ, ಯಾರು ಬೈತಾರನ ಏನು ಮಾಡ್ತಾರನ ಅಂತೇಳಿ. ಇಲ್ಲ ಹಂಗೆ ಹಿಂಗೆ ಅಂತೇಳಿ ಹೇಳ್ಕೊಂಡು ಮಾಡ್ಕೊಂಡು ಸಪೋರ್ಟ್ ಮಾಡ್ಕೊಂಡು ಹೋದ್ರು. ನಿಮಗೂ thanks ರೀ. ಆಮೇಲೆ ಪ್ರೊಡ್ಯೂಸರ್ ಸರ್ ಅನ್ಕ ಏನು ಹಾಯ್ದು ಅಪರೂಪ ಕಡೆ ಒಂದು ಎರಡು ಮೂರು ಸಲ ಆದ್ರೂ ಅಲ್ಲಿ ಹಿಂದಿದ್ದಾರೆ ನಮ್ಮ ಊರನವ್ರು ಏನು ಹೇಳ್ಯಾರ, ಯಾರು ಅಂತ ಕೇಳೋಣ, ಇಲ್ಲೇ ನಾವು ಗಾರೆ ಕೆಲಸ ಮಾಡೋರು ಅಂತ ಹೇಳ್ಯಾರತ್ತೆ. ಅಷ್ಟು ಸಿಂಪಲ್ ಅವರು. ಆಮೇಲೆ mass Mada sir, fight master mass Mada sir, ಹೆಂಗೆ ರಾತ್ರಿ ಆಗಿತ್ತಂದ್ರೆ ಮಲ್ಲಾ ಅಂತೇಳಿ ಅವರು ಸಿನಿಮಾ ಟೈಪ್ ಹೇಳಾಕತ್ತಾರೆ, ನಮ್ದು ನ್ಯಾಚುರಲ್ ಮಾಡಿ ಮಾಡಿ ರೂಢಿ ಆಗಿಬಿಟ್ಟತ್ರಿ. ಅವ್ರು ಹಿಂಗೆ ಹೊಡಿ ಅಂದ್ರೆ ನಾವು ಹಿಂಗೆ ಹೊಡೆಯವರು. ಸೊ ಭಾಳ ಹೆಣಗಿದ್ರು ಅವರು. ಆಮೇಲೆ Bhushan master sir, dance master ಅವರು ಕೊರಿಯೋಗ್ರಾಫ್ ಮಾಡಿದ್ರು ಅವರು. ಆಮೇಲೆ ಸುಚೇಂದ್ರ ಪ್ರಸಾದ್ ಸರ್ ಭಾರಿ ಅಂದ್ರೆ ಭಾರಿ ಮಸ್ತ್ ಮಾಡ್ರಿ, ಒಂಥರ ಹೆಂಗೆ ಕಾಣತ್ತಾರ ನೋಡ್ರಿ ಸ್ಕ್ರೀನ್ ಮೇಲೆ ನೀವು ನೋಡಿರಿ. ಅವರು ಎಲ್ಲ ಹೇಳ್ಕೊಂತ ಮಾಡ್ಕೊಂಡು ಮಾಡ್ರಿ. ಅಪೂರ್ವ ಮೇಡಮ್ ಅವ್ರು ನಮ್ಮ ತಾಯಿ ರೋಲ್ ಮಾಡ್ಯಾರಿ, ಅವರು ಚಂದ ಮಾಡ್ಯಾರ. ರಮೇಶ್ ಭಟ್ ಸರ್ ಮಾಡ್ಯಾರ. ರಮೇಶ್ ಭಟ್ ಸರ್ ಒಂದು ಸ್ಕಿಟ್ ಒಂದು ಮಾಡಿದ್ರು ನಾವು ಅವಾಗಿಂದ ಪರಿಚಯ. ಸೊ ಅವರು ಮಸ್ತ್ ಮಾಡ್ಯಾರಿ. ಆಮೇಲೆ ಮತ್ತು ಅವ್ರು ನಮ್ಮ ಆನಂದ್ ರೀ, ಕಾಮಿಡಿ ರೋಲ್ ನಮ್ಮ ಆನಂದ್ ಮಾಡ್ಯಾನ. ನಮ್ಮ ಇನ್ನೊಬ್ಬ ದೋಸ್ತನ ರೋಲ್ ಐತಿ ಶಿವು ಅಂತೇಳಿ ನಾಟಕ ಕಲಾವಿದ್ರು, ಅವ್ರು ಮಾಡ್ಯಾರ. ಆಮೇಲೆ ನಮ್ಮ ವಿಶಾಲ್ ಮಾಡ್ಯಾನ್ರಿ. ಆಮೇಲೆ ದಾವಲ್ ಅಣ್ಣ ಮಾಡ್ಯಾರ. ದಯಾನಂದ್ ಬೆಳಿಗ್ಗೆ ಅಂತೇಳಿ ನಾಟಕ ಕಲಾವಿದ್ರು, ಅವ್ರು ಮಾಡ್ಯಾರ. ಆ, ಇನ್ನೂ ಭಾಳಷ್ಟು ಕಲಾವಿದ್ರು. ಆಮೇಲೆ ನಮ್ಮ ಸುರೇಶ್ ಅಣ್ಣ ರೀ, ಬಿ ಆಫೀಸರ್ ರೋಲ್ ಮಾಡ್ಯಾನ. ಆ, ನಮ್ಮ ಟೀಮ್ ಎಲ್ಲ ಏನೈತಿ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡ್ಯಾರ. ಒಂಥರ ಈಗ ಗಾಳ್ಯಾಗ ತೇಲಾಡ್ದಂಗೆ ಫೀಲ್ ಇರ್ತೈತೆ ನನಗೆ. ಸಿನಿಮಾಗಂತೂ ನಾ ಅಂತೂ ಜಾಸ್ತಿ ಏನು ಕೆಲಸ ಮಾಡಿಲ್ಲ ರೀ. ನಮ್ಮ ಜಮಖಂಡಿ ಹುಡುಗರು, ಆಮೇಲೆ ನಮ್ಮ ಬೀದರ್ ಹುಡುಗರು ಒಂಥರ ಏನು ಬೇಕಾ ಏನಿಲ್ಲ ಎಲ್ಲನೂ ಭಾಳ ಸಪೋರ್ಟ್ ಮಾಡ್ಯಾರ.
ಸಿನಿಮಾ ವಿಚಾರಕ್ಕೆ ಬರೋದಾದ್ರೆ ಈ ಸಿನಿಮಾ ಬದಲು ನಾನು ಬೇರೆ ಇನ್ನೊಂದು ಒಂದು ಭವಮ್ ಅಂತ ಒಂದು ಕಂಟೆಂಟ್ ಇಟ್ಕೊಂಡು ನಾನು ನಾಣಿ ಸರ್ ಹತ್ರ ಒಂದು ಡಿಸ್ಕಸ್ ಮಾಡಬೇಕು ಅಂತ ಫೋನಲ್ಲಿ ಮಾತಾಡಿದ್ದೆ. ಮಾತಾಡಿದಾಗ ಅಲ್ಲಿ ಅದ್ರ ಬಿಫೋರ್ ಏನಾಯ್ತು, ಇದು ಸಣ್ಣದೊಂದು ಕಂಟೆಂಟು ಈ ಥರ ಇದೆ, ಸಣ್ಣ ಬಜೆಟಲ್ಲಿ ದೊಡ್ಡ ಪ್ರೊಡ್ಯೂಸರ್ಸ್ ಅದು ಎಲ್ಲ ನಾವು ಹಂಟ್ ಮಾಡೋದು ಸಿಗ್ತಾ ಇಲ್ಲ ಕರೆಕ್ಟಾಗಿ, ಆಮೇಲೆ ಇಂಡಸ್ಟ್ರಿ ಸಿಚುವೇಶನ್ ಹೆಂಗಿದೆ ಅಷ್ಟು ಚೆನ್ನಾಗಿಲ್ಲ, ಫ್ರೂಟ್ಫುಲ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇದ್ದಾಗ ಚೇತನ್ ತುಂಬಾ ಕ್ಲೋಸ್ ಫ್ರೆಂಡ್, ಅವ್ರು ವಿ ಎಫ್ ಎಕ್ಸ್ ಆರ್ಟಿಸ್ಟ್, ಆಮೇಲೆ ನಮ್ಮದೇ ಒಂದು ಟೀಮ್ ಕಟ್ಕೊಂಡು ಏನೋ ಮಾಡೋಣ ಅಂತ ಎಲ್ಲ ಪ್ಲಾನ್ ಮಾಡ್ತಾ ಇದ್ವಿ. ಸೊ ಆವಾಗ ಸಡನ್ ಆಗಿ ಇದೊಂದು ಹಳ್ಳಿ ಊರ್ ಕಂಟೆಂಟ್ ಬಾಸ್, ಈಗ ಹಾಲಿವುಡ್ ಡೈರೆಕ್ಟರ್ಸು ಸುಮಾರು ಇದ್ದಾರೆ ನಮ್ಮಲ್ಲೇ, ಯಾಕಂದ್ರೆ ನಮ್ಮ ಸರ್ಕಲಲ್ಲೇ ಮಾತು ಎತ್ತಿದ್ರೆ ಸ್ಪೈಡರ್ ಮ್ಯಾನ್ ನೋಡೋಣ, ಅವೆಂಜರ್ ನೋಡೋಣ ಅಂತ ಹೇಳ್ತಾರೆ. ಅಲ್ಲೆಲ್ಲ ನೋಡ್ಕೊಂಡು ಆ ಸಿ ಜಿ ಗೀಜಿ ಅನ್ಕೊಂಡು ಏನೇನೋ ಮಾಡ್ಕೊಂಡು ಎಕ್ಕುಟ್ಟು ಹೋಗಿರೋ ಸುಮಾರು ಜನ ಇದ್ದಾರೆ. ಬಟ್ ನನಗೇನು ಅಂದ್ರೆ ಉಪ್ಪಿ ಸರ್ ಯಾವಾಗ್ಲೂ ಒಂದು ಮಾತು ಹೇಳೋರು, the best C G ಏನ್ ಗೊತ್ತೇನ್ರಿ, without C G is the best C G ಅಂತ ಹೇಳೋರು. ಸೊ ಅದನ್ನ ಇಟ್ಕೊಂಡು ನಾನು ಒಂದು ಲೋಕಲ್ ಫ್ಲೇವರ್ ಅಲ್ಲಿ ಇದ್ರೆ ಚೆನ್ನಾಗಿರುತ್ತೆ ಬಾಸ್ ಒಂದು. ಅದು ನಾನೀಗ ಪ್ರೀವಿಯಸ್ ನನ್ನಾಕಿ ನಾವು ಐಫೋನ್ ಅಲ್ಲೇ ಶೂಟ್ ಶೂಟ್ ಮಾಡಿದ್ರು, ಅದನ್ನ ತಂದು ನಾವೇನೋ ಇದ್ ಮಾಡ್ಬಿಟ್ಟು ಮಾಡಿದ್ವಿ. ಅಲ್ಲಿ ಅವ್ರು ಮಾಡಿರೋ ಕೆಲಸಕ್ಕೆ ನಾವು ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದೆ. ಅದರಲ್ಲೂ ನನಗೆ ನಮ್ಮ ಕಡೆ ಹೇಳ್ತಾರಲ್ಲ ಜರೂರತ್ ಸೆ ಜ್ಯಾದಾ ಅಂತ, ಅಂದ್ರೆ ಅವಶ್ಯಕತೆಗಿಂತ ಮಿಗಿಲಾಗಿ ಕ್ರೆಡಿಟ್ಸ್ ಕೊಟ್ಟಿದ್ರು ನಮ್ಮ ಉತ್ತರ ಕರ್ನಾಟಕ ಹೀರೋ ನಮ್ಮ ಮಲ್ಲು ಜಮಖಂಡಿ. ಸೊ ಅದನ್ನ ಇಟ್ಕೊಂಡು ಒಂದೇನೋ ಟೀಮ್ ಟೈ ಅಪ್ ಮಾಡ್ಕೊಂಡು ಮಾಡೋಣ ಅಂತ ಶುರು ಮಾಡಿದ್ವಿ. ಆ ಕತೆ ಅವ್ರಿಗೂ ಇಷ್ಟ ಆಯ್ತು, ಪ್ರೊಡ್ಯೂಸರ್ ನಾ ಅವ್ರೇನು ಕೇಳೇ ಇಲ್ಲ, ಓಕೆ ಬಾಸ್ ನೀವು ಮಾಡ್ತೀನಿ ಅಂದ್ರೆ ಡನ್, ನಾನೇನೋ ಅರೇಂಜ್ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಆಯ್ತು. ಅದಾದ್ಮೇಲೆ ಒಂದಿನ ಹಿಂಗೆ ಕ್ಯಾಶುವಲ್ ಆಗಿ ಮಾತಾಡ್ಬೇಕಾದ್ರೆ ನನ್ನ ಟೀಮ್ ಜೊತೆ ನಾನು ಮಾತಾಡಿದ್ದಾದ್ಮೇಲೆ ಹೀರೋಯಿನ್ ಮೇಡಮ್ ಆ್ಯಕ್ಚುಲಿ ಇವ್ರು ಈಗ ಇಲ್ಲೇ ಬೆಂಗಳೂರವ್ರ ಥರ ಅನ್ನಿಸ್ತಾರೆ, ಬಟ್ ನಮ್ಮ ನೇಟಿವ್ ಬೀದರ್ ಅವ್ರದ್ದು. ಅಲ್ಲಿ ಯಾವಾಗ ಒಂದು ಕ್ಯಾಶುವಲ್ ಫ್ಯಾಮಿಲಿ ಫ್ರೆಂಡ್ ಎಲ್ಲ ಒಂದ್ಸತಿ ಫೋನಲ್ಲಿ ಹಿಂಗೆ ಹೇಳಿದಾಗ ತುಂಬ ಚೆನ್ನಾಗಿದೆ ಇದನ್ನ ಮಾಡಿ ಅಂತ ಅಂದರು. ಅವ್ರು ಹೇಳಿದ್ಮೇಲೆ ಮಲ್ಲವ್ರಿಗೆ ಹೇಳಿದ್ಮೇಲೆ ಒಂದು ರೂಪರೇಷೆಗೊಂಡು ನನಗೆ ಡೈಲಾಗು ಅದ್ರ ಮೇಲೆ ಬರೆದು ಅದು ಅಷ್ಟು ಇಂಡೆಪ್ತ್ ಆಗಿ ಹೋಗೋಕೆ ಅಷ್ಟೊಂದು ಟೈಮ್ ಇಲ್ವೇನೋ ಅಂತ ಅನ್ನಿಸ್ತು. ಅದಕ್ಕೆ ನಾಣಿ ಸರ್ ರಿಕ್ವೆಸ್ಟ್ ಮಾಡ್ಕೊಂಡೆ, ಸರ್ ಅದು ಆಮೇಲೆ ನೆಕ್ಸ್ಟ್ ಡಿಸ್ಕಸ್ ಮಾಡೋಣ, ಇನ್ನೊಂದು ಇದೊಂದು ಸಣ್ಣದಿದೆ ಸರ್ ಮಾಡೋಣ ಅಂತ. ಅವರು ಸಿನಿಮಾ ವೈಸ್ ಅವ್ರು ಹೇಳ್ದಂಗೆ ದೊಡ್ಡದು ಸಣ್ಣದು ಅಂತ ಡಿಫ್ರೆನ್ಶಿಯೇಟೇ ಮಾಡಿಲ್ಲ, ಇಮಿಡಿಯೇಟ್ ಓಕೆ ಕೂತ್ಕೊಂಡು ಬರೆಯೋಕೆ ಶುರು ಮಾಡಿದ್ರು. ಮೋಸ್ಟ್ಲಿ ಒಂದು ವಾರ ಅನ್ಸುತ್ತಲ್ಲ ಸರ್, ಒಂದೇ ವಾರದಲ್ಲಿ ಡೈಲಾಗ್ ಎಲ್ಲ ಬರ್ಕೊಟ್ರು. ಸಾಕು ಸರ್ ಇಷ್ಟು, ನಾನು ಅಲ್ಲಿ ಉತ್ತರ ಕರ್ನಾಟಕ ಟ್ರಾನ್ಸ್ಲೇಟ್ ಮಾಡ್ಕೋತೀನಿ ಅಂತ ಇಬ್ರು, ನಾನು ಮಲ್ಲವರು ಇಬ್ರು ಕೂತು ಒಂದು ವಾರದಲ್ಲಿ ಅಲ್ಲೆಲ್ಲ ನಮ್ಮ ಸ್ಲ್ಯಾಂಗಿಗೆ ಏನು ಬೇಕು ಆ ನೇಟಿವಿಟಿಗೆ ತಕ್ಕಂಗೆ ಟ್ರಾನ್ಸ್ಲೇಟ್ ಮಾಡ್ಕೊಂಡು ಶುರು ಮಾಡಿದ್ವಿ. ಆ್ಯಂಡ್ ಆವಾಗ ಸ್ಟಾರ್ ಕಾಸ್ಟ್ ವಿಚಾರಕ್ಕೆ ಬಂದಾಗ ಮೇನ್ ಮೇನ್ ಕ್ಯಾರೆಕ್ಟರ್ ಇವ್ರಿಗೆ ಬೇಕು ಅಂತ ಬರ್ಕೊಂಡಾಗ ಅವರೆಲ್ಲ ಹಿಂಗೆ ಪೇಮೆಂಟ್ಗಳು ಜಾಸ್ತಿ ಆಗಿ ನಮ್ಮ ಬಜೆಟ್ ಎಲ್ಲಿ ಜಾಸ್ತಿ ಆಗುತ್ತೋ ಅಂತ ಹೇಳ್ಬಿಟ್ಟು ನನಗೂ ಬಿಲೀವ್ ಮಾಡೋಕ್ಕಾಗಿಲ್ಲ.
ಅವ್ರಿಗೆ ಒಂದೊಂದು ಫೋನ್ ಕಾಲಲ್ಲಿ ನಾನು ಮಾತಾಡಿದ್ದಕ್ಕೆ ಅವ್ರು ನೆಕ್ಸ್ಟ್ ಪೇಮೆಂಟ್ದ ಏನು ವಿಚಾರ ಮಾತಾಡಿಲ್ಲ. ಚೇತನ್ ಅವ್ರಿಗೆ ಕಳ್ಸಿಕೊಟ್ಟೆ. ತುಂಬ ರೆಗ್ಯುಲರ್ ರೇಟ್ಗಿನ್ನ ತುಂಬ ಕಮ್ಮಿಲಿ ಮಾಡಿ. ಅದು ಒಂದೇ ಒಂದು ಕಾರಣ ಅವರೆಲ್ಲರೂ ಹೇಳಿದ್ದು ಡಾಕ್ಟರ್ಗೋಸ್ಕರ ಮಾಡ್ತೀನಿ, ಎಲ್ಲರೂ ಸುಮಾರು ಜನ ಡಾಕ್ಟರ್ ಅಂತಾನೆ ಕರೆಯೋದು, ಉಮೇಶ್ ಅವ್ರಿಗೋಸ್ಕರ ಮಾಡ್ತೀನಿ, ಉಮೇಶ್ ಅವ್ರಿಗೋಸ್ಕರ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಅದೇ ರೀತಿ ಅವ್ರು ಬರೀ ಮಾತಲ್ಲಿರ್ಲಿಲ್ಲ, ಪ್ರತಿ ಸ್ಟೆಪ್ಪಲ್ಲೂ ನನ್ನ ಜೊತೆ ನಡ್ಕೊಂಡು ಬಂದರು ಅವರೆಲ್ಲರೂ. ಆ್ಯಂಡ್ ಶೂಟಿಂಗ್ ಪೋರ್ಷನ್ಸ್ ಬಂದಾಗ ನಮಗೆ ಉತ್ತರ ಕರ್ನಾಟಕದಲ್ಲಿ ಜಮಖಂಡಿ ಸರೌಂಡಿಂಗ್ಗೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಅಲ್ಲಿ ಲೋಕಲ್ ಮಾಡ್ಬೇಕಾದ್ರೆ ಕೆಲವೊಂದು ಕ್ಯಾರೆಕ್ಟರ್ಸ್ನ ಅಲ್ಲಿಂದ ಫ್ಲೇವರ್ ಬೇಕು ಅಂತ ಹೇಳ್ಬಿಟ್ಟು ಈ ನಾಟಕದ ಆರ್ಟಿಸ್ಟ್ಗಳು ಹಾಕೊಳ್ಳೋಣ ಅಂತ ದಯಾನಂದ್ ಬೀಳಗಿ ಅಣ್ಣ ಆಗಿರ್ಬೋದು, ಆಮೇಲೆ ನಮ್ಮ ದಾವಲ್ ಅಣ್ಣ ಅಂತ ರಾಜು ತಾಳಿಕೋಟೆ ಸರ್ ಮಗ ಅವರು. ಬಟ್ ಒಂದು ದಿನಾನು ನಮ್ಮ ಜೊತೆ ಒಂದು ವಾರ ವರ್ಕ್ ಮಾಡಿದ್ರಲ್ಲಿ ಆ ಆಟಿಟ್ಯೂಡ್ ಅವ್ರು ಎಲ್ಲೂ ತೋರಿಸ್ಲಿಲ್ಲ ಪಾಪ. ಸೊ ಅಷ್ಟು ನಂಗೆ ಕ್ಲೋಸ್ ಆಗಿ ವರ್ಕ್ ಮಾಡಿದ್ರು. ಅದಾದ್ಮೇಲೆ ನಮ್ಮ ಶಿವು ಅಂತ ಡ್ರಾಮಾ ಆರ್ಟಿಸ್ಟು, ಆಮೇಲೆ ನಮ್ಮ ಟೀಮ್ ಜಮಖಂಡಿ ಹುಡುಗರ ಟೀಮ್ ಹೆಂಗಾಗಿತ್ತು ಅಂದ್ರೆ ಫ್ಯಾಮಿಲಿ ಫ್ರೆಂಡ್ ಥರ ಇದ್ವಿ. ನಮ್ಮ ಆನಂದ, ವಿಶಾಲ್ ಎಲ್ಲರೂ ಹೆಂಗಂದ್ರೆ ನನ್ಗೆ ಹಿಂಗೆ ಏನೋ ಹಿಂಗೆ ತಿರುಗಿದ್ರೆ ಅದು ನನ್ಗೆ ಏನೋ ಬೇಕು ಅಂತ ಅವ್ರಿಗೆ ಅಂಡರ್ಸ್ಟ್ಯಾಂಡ್.
ಬಲ ಬರುತ್ತೆ ಬಲ ಬರುತ್ತೆ ಅಂತ, ಬಲವೋ ಎಡವೋ ಗೊತ್ತಿಲ್ಲ. ತುಂಬ ಒಳ್ಳೆಯ ಯೂನಿಟ್ಟು, ತುಂಬ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದ್ದಾರೆ, ಹಗಲು ರಾತ್ರಿ ದುಡ್ದಿದ್ದಾರೆ. ಅದರಲ್ಲಿ ಮಲ್ಲೂರ್ ಜೊತೆಗೆ ನಾನು ಈ ಮುಂಚೆ ಕೆಲಸ ಮಾಡಿದ್ದೀನಿ. ಆತ ಬಾಗಲಕೋಟೆ, ಜಮಖಂಡಿ, ಬಿಜಾಪುರ ದೊಡ್ಡ ಹೀರೋ ಸರ್. ನಮ್ಮ ಯಾವ ಸ್ಟಾರ್ಸ್ಗೂ ಕಮ್ಮಿ ಇಲ್ಲ ಅವರು. ಯಾಕೆಂದರೆ ನನಗೆ ಅನುಭವ, ನಾನು ಅವ್ರ ಜೊತೆಲಿ ಕೆಲಸ ಮಾಡುವಾಗ ರಸ್ತೆಯಲ್ಲಿ ಹೋಗ್ತಾ ಇದ್ರೆ ಕಾರ್ಗಳು, ವೆಹಿಕಲ್ಗಳು ನಿಲ್ಲಿಸಿ, ನಮ್ಮ ವೆಹಿಕಲ್ ನಿಲ್ಲಿಸಿ ಅವ್ರ ಹತ್ರ ಫೋಟೋ ತಗೊಂಡು ಹೋಗಿರೋದು ನಾನು ನೋಡಿದ್ದೀನಿ. ಹೋಟ್ಲಲ್ಲಿ ಊಟಕ್ಕೆ ಹೋದರೆ ಸಪ್ಲೈಯರು ಅದಕ್ಕೆ ಮುಂಚೆ ಫೋಟೋ ತಗೋತಾನೆ, ಪಕ್ಕ ಟೇಬಲ್ ಅವರೆಲ್ಲ ಬರ್ತಾರೆ. ಸೊ ಫೋಟೋ ಸೆಷನ್ ಆಗುತ್ತೆ ಹೊರತು ಊಟ ತಿಂಡಿ ಕರೆಕ್ಟ್ ಟೈಮ್ ಸಿಗ್ತಾ ಇರಲಿಲ್ಲ. ಇದೆಲ್ಲ ಅವ್ರ ಪಾಪ್ಯುಲಾರಿಟಿ ಗೊತ್ತಾಗುತ್ತೆ. ಡೈರೆಕ್ಟರ್ ಹೇಳ್ದಂಗೆ ಉತ್ತರ ಕರ್ನಾಟಕದಲ್ಲಿ ಅವರು ಭಾಳ ಹೆಸರುವಾಸಿ ಪಡ್ಕೊಂಡಿರೋರು. ಅವ್ರಿಗೆ ಫಾಲೋಯರ್ಸ್ ಇದ್ದಾರೆ, ಫ್ಯಾನ್ ಫಾಲೋಯರ್ಸ್ ಸುಮಾರು ಹನ್ನೆರಡು ಲಕ್ಷದ ಮೇಲೆ ಅವರ ಯೂಟ್ಯೂಬ್ಗೆ ಚಂದಾದಾರರಿದ್ದಾರೆ. ಅಂದರೆ ಕಾಯ್ತಿರ್ತಾರೆ ವಾರದ ಈ ವಾರ ಏನು ಬರುತ್ತೆ ಅಂತ. ಅವರೀಗ ನಾಯಕ ನಟನಾಗಿ ಅಭಿನಯಿಸಿದ್ದಾರೆ. ಅವ್ರಿಗೆ ಅಭಿನಯ ಲೀಲಾಜಾಲ ತುಂಬ ಸಲೀಸಾಗಿ ಮಾಡ್ತಾರೆ. ನಮಗೆ ಒಂದು ಮಾತು ಕೊಟ್ಟರೆ ಅದನ್ನು ಹತ್ತು ಸಾರಿ ಹೇಳಿ ಕೊನೆಗೆ ಹೇಳುವಾಗ ತಪ್ಪೇ ಹೇಳೋದು, ಅದು ಬೇರೆ ವಿಷಯ. ಆದರೆ ಅವ್ರು ಹಾಗಲ್ಲ, ವಿಷಯ ಹೇಳಿದ್ರೆ ಸಾಕು, ಸಲೀಸಾಗಿ ಮಾಡ್ತಾರೆ. ಅವರಷ್ಟೇ ಅಲ್ಲ, ಅವರ ಗ್ರೂಪ್ ಒಂದಿದೆ. ಅವರಲ್ಲಿ ಯಾರು ಬಂದಿದ್ದಾರೋ ಇಲ್ವೋ ಗೊತ್ತಿಲ್ಲ.
ಎಲ್ಲ ಬಂದವ್ರ.
ಹಾ, ಎಲ್ಲರೂ ಪ್ರತಿಭಾವಂತರೇ, ಒಳ್ಳೆ ಡ್ಯಾನ್ಸರ್ಗಳು ಎಲ್ಲರೂ. ಸೊ ಹಾಗಾಗಿ ಸೊ ಸಿನಿಮಾಗೆ ಅವ್ರ ಕೊಡುಗೆ ಇದೆ, ಅದನ್ನು ಜನ ನಿರೀಕ್ಷೆಗೆ ಮೀರಿ ನೋಡ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ. ಇನ್ನು ಡೈರೆಕ್ಟ್ರು ತುಂಬ ಅನುಭವಸ್ಥರು. ಹಿಂದೆ ಬೀದರಲ್ಲಿ ಒಂದು ಸಿನಿಮಾದಲ್ಲಿ ಅವ್ರ ಜೊತೆಲಿ ಆ್ಯಕ್ಟ್ ಮಾಡಿದ್ದೆ. ಅವ್ರ ಅಸೋಸಿಯೇಟಾಗಿ ಕೆಲಸ ಮಾಡುವಾಗ ನಾನು ಅವ್ರ ಜೊತೆಲಿ ಕೆಲಸ ಮಾಡಿದ್ದೆ. ಭಾಳ ಸಾಫ್ಟ್ ನೇಚರ್, ಕೋಪವಾಗಿ ಹೇಳೋದನ್ನು ನಿಧಾನಕ್ಕೆ ಹೇಳ್ತಾರೆ. ಆದರೆ ಸಿನಿಮಾದಲ್ಲಿ ಕೋಪ ಎಲ್ಲಿ ಬೇಕೋ ಅಲ್ಲಿ ಆ ಕೋಪ ತರಿಸಿದ್ದಾರೆ, ನಿಧಾನ ಎಲ್ಲಿರಬೇಕೋ ಅದನ್ನು ನಿಧಾನ, ಲವ್ ಎಲ್ಲಿದೆಯೋ ಅಲ್ಲಿ ಲವ್ ಲವ್ ಎಲ್ಲವನ್ನೂ ತುಂಬಿದ್ದಾರೆ ಚಿತ್ರಕ್ಕೆ.